ನಮಸ್ಕಾರ, welcome to YOYO TV Kannada. ಕಾಂಗ್ರೆಸ್ನಲ್ಲಿ ಸಿಎಂ ಬದಲಾವಣೆ ಚರ್ಚೆ ಶುರುವಾಗಿದೆ. ಒಂದಷ್ಟು ಮಂದಿ ಸಿದ್ದರಾಮಯ್ಯ ಪರ ಬ್ಯಾಟಿಂಗ್ ಮಾಡಿದ್ರೆ ಇನ್ನೊಂದಷ್ಟು ಮಂದಿ ಡಿಕೆಶಿ ಸಿಎಂ ಆಗ್ಬೇಕು ಎಂದು ಬ್ಯಾಟಿಂಗ್ ಮಾಡ್ತಿದ್ದಾರೆ. ಆದ್ರೆ ಈಗ ಡಿಕೆ ಶಿವಕುಮಾರ್ ಬಳಗದಲ್ಲಿ ಗುರುತಿಸಿಕೊಂಡಿರುವ ಶಾಸಕನೊಬ್ಬ ಆಡಿದ ಮಾತು ಸಂಚಲನ ಮೂಡಿಸಿದೆ. ಈ ಮೂಲಕ ಕಾಂಗ್ರೆಸ್ನ ಬುಡ ಅಲಗಾಡುತ್ತಿರುವುದು ಸ್ಪಷ್ಟವಾಗಿ ಗೋಚರವಾಗುತ್ತಿದೆ. ಈ ಹೊತ್ತಲ್ಲೇ ಡಿಕೆಶಿ ಟೀಂನ ನಾಯಕ ಆಡಿದ ಮಾತು ಅಧಿಕಾರ ಹಂಚಿಕೆಯ ಬಗ್ಗೆ ಸ್ಪಷ್ಟವಾದ ಸಂದೇಶವನ್ನ ರವಾನಿಸಿದ್ರ ಎಂಬ ಮಾತುಗಳು ಕೇಳಿ ಬರ್ತವೆ. ಹೌದು, ಕಳೆದ ದಿನ ನಡೆದ ಭಾರತ ಜೋಡೋ ಕಾಂಗ್ರೆಸ್ ನಾಯಕರ ಸಭೆಗೂ ಮುನ್ನ ಮಾತನಾಡಿದ ಮಾಗಡಿ ಬಾಲಕೃಷ್ಣ ಅವರು ಅಚ್ಚರಿ ಹೇಳಿಕೆಯನ್ನ ನೀಡಿದ್ದಾರೆ. ಸಿದ್ದರಾಮಯ್ಯ ಬಳಿಕ ಡಿಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗುತ್ತಾರೆ ಎಂದು ಶಾಸಕ ಹಾಗೂ ಡಿಕೆ ಶಿವಕುಮಾರ್ ಬಳಗದಲ್ಲಿ ಗುರುತಿಸಿಕೊಂಡಿರುವ ಇವರು ಹೇಳಿದ್ದಾರೆ. ಅಧಿಕಾರ ಹಂಚಿಕೆ ಚರ್ಚೆ ವಿಚಾರವಾಗಿ ಶಾಸಕರು ಚರ್ಚೆ ಮಾಡುತ್ತಿಲ್ಲ, ಮಾಧ್ಯಮಗಳಲ್ಲಿ ಮಾತ್ರವೇ ಚರ್ಚೆ ಆಗ್ತಿದೆ. ಸಿದ್ದರಾಮಯ್ಯ ಬಳಿಕ ಡಿಸಿಎಂ ಡಿಕೆಶಿ ಅವರು ಮಾತ್ರವೇ ಸಿಎಂ ಆಗ್ತಾರೆ. ಸಿದ್ದರಾಮಯ್ಯ ಬಳಿಕ ಡಿಸಿಎಂ ಸಿಎಂ ಆಗ್ಬೇಕಲ್ವಾ? ಬೇರೆ ಬೇರೆಯವರು ಯಾರಿದ್ದಾರೆ ಹೇಳಿ? ಆದ್ರೆ ಅಂತಿಮವಾಗಿ ಹೈಕಮಾಂಡ್ ನಾಯಕರು ನಿರ್ಧಾರ ಮಾಡುತ್ತಾರೆ ಎಂದು ಶಾಕಿಂಗ್ ಹೇಳಿಕೆಯನ್ನ ನೀಡಿದ್ದಾರೆ. ಅಲ್ಲದೆ ಈ ವಿಚಾರವಾಗಿ ಮಾತನಾಡಿರುವ ಶಾಸಕ ಆರ್ ವಿ ದೇಶಪಾಂಡೆ, ನನಗೆ ಸಿಎಂ ಸ್ಥಾನದ ಅರ್ಹತೆ ಇದೆ, ಆದ್ರೆ ನಾನು ಆಕಾಂಕ್ಷಿ ಅಲ್ಲ. ಸಿಎಂ ರಾಜ್ಯದ ಹೆಡ್ ಹಾಗೂ ಪಕ್ಷದ ಹೆಡ್ ಡಿಕೆ ಶಿವಕುಮಾರ್ ಎಲ್ಲರೂ ಜೊತೆಗೂಡಿಯೇ ಹೋಗ್ತಿದ್ದೇವೆ. ನಮ್ಮಲ್ಲಿ ಯಾವ ಭಿನ್ನಾಭಿಪ್ರಾಯವೂ ಇಲ್ಲ. ಸಿದ್ದರಾಮಯ್ಯ ಡಿಕೆಶಿ ಯಾವ ಒಪ್ಪಂದವಿಲ್ಲ, ನಮ್ಮಲ್ಲಿ ಹೈಕಮಾಂಡ್ ಇದೆ, ಇಬ್ಬರು ವಿಶ್ವಾಸದಲ್ಲೇ ಇದ್ದಾರೆ ಎಂದ ಅವರು, ನೀವು ಸಿಎಂ ಸ್ಥಾನಕ್ಕೆ ನೀವು ಆಕಾಂಕ್ಷಿಯೇ ಎಂಬ ಪ್ರಶ್ನೆಗೆ ನಾನು ಹಿರಿಯನಿದ್ದೇನೆ, ಪರಿಸ್ಥಿತಿ ಬಂದಾಗ ನೋಡೋಣ ಎಂದಿದ್ದಾರೆ. ಈ ಹಿಂದೆ ನಾನು ಪ್ರಯತ್ನ ಮಾಡಿದ್ದೆ, ನಾನು 9 ಮಂದಿ ಅಸೆಂಬ್ಲಿಗೆ ಹರಸಿ ಬಂದಿದ್ದೇನೆ, ಎಲ್ಲರೂ ಕೂಡಿ ವಿಚಾರಕ್ಕೆ ಬರಬೇಕು, ನಾನು ಆಕಾಂಕ್ಷಿ ಅಲ್ಲ ಎಂದು ಹೇಳಿಕೆ ನೀಡಿದ್ದಾರೆ. ಒಟ್ಟಾರೆ ಈ ಮೂಲಕ ಮತ್ತೆ ಮುಖ್ಯಮಂತ್ರಿ ಸ್ಥಾನಕ್ಕಾಗಿ ಜಿದ್ದಾಜಿದ್ದಿ ನಡೆಯುತ್ತಿರುವುದು ಸ್ಪಷ್ಟವಾಗಿ ಕಾಣಿಸುತ್ತಿದೆ. ಮತ್ತೆ ರೇಸ್ ಶುರುವಾಗಿದ್ದು ಡಿಕೆಶಿ ಪರ ನಿಲ್ಲುವವರ ಸಂಖ್ಯೆ ಕೂಡ ಬೆಳೆಯುತ್ತಿದೆ ಎಂಬುದು ಇಲ್ಲಿ ಅರ್ಥವಾಗ್ತಿದೆ. ಒಂದು ಕಡೆ ಡಿಕೆಶಿ ಬಣ ಹಾಗೂ ಸಿಎಂ ಬಣದವರು ಒಬ್ಬರನ್ನ ಒಬ್ಬರು ಎತ್ತಿ ಕಟ್ಟುವುದು ಕೂಡ ಈಗ ಮುನ್ನೆಲೆಗೆ ಬರುತ್ತಿರುವುದನ್ನ ನೋಡಿದ್ರೆ ಇದೆಲ್ಲ ಒಳ ಮುಸುಕಿನ ಗುದ್ದಾಟವನ್ನ ತೋರಿಸುವಂತಿದೆ. ಈ ವರ್ಷದ ರಾಜಕೀಯದಲ್ಲಿ ಏನೆಲ್ಲ ಬೆಳವಣಿಗೆಗಳು ಆಗುತ್ತವೆ ಎಂಬುದನ್ನ ಕಾಲವೇ ನಿರ್ಣಯಿಸಲಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.